ಜೇನುಹುಳ ನೋಡಿದ್ರೆ ಹೆದರ್ಕೊಳ್ತೀವಿ, ಇಲ್ಲಿ ನೋಡ್ರೆ ಜೇನುಹುಳನೇ ಕೈಯಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ.
Hi sir.
ನೋಡೋಣ, ಕೇಳೋಣ. Hi sir, what's your name sir?
Hi sir. Sir, my name is Revanth Kumar.
Revan Kumar ಅಂತ ಇವ್ರ ಹೆಸರು. ಹಾಂ, please sir, what are doing sir?
Sir, we are selling honey, pure and natural honey, and these are medium-sized bees, medium-sized honey bees, and these are uh, European breed called Apis mellifera.
ಹಾಂ, okay. ಹಾಂ, how you brought it from all the way from Europe sir? <laughs>
No, sir, no, no. M- mostly beekeepers use this breed because they are hardworking and domesticated bees.
ಹಾಂ, okay okay
That's why bee uh, who will harvest honey, they'll use this bees.
ಹ್ಞೂ okay good. So can we see your farm?
Yeah, you can taste, you can taste, and you can see our farm.
Yeah please. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Arun burly. ಇವತ್ತೇನಪ್ಪ ವಿಶೇಷ ಅಂತಂದ್ರೆ, ವಿಠಲ ದೇವಸ್ಥಾನ ಪಾರ್ಕಿಂಗ್ ಅಲ್ಲಿ ಈ ರೀತಿ ಒಂದು ಬಾಕ್ಸ್ ಅನ್ನು ಇಟ್ಟಿದ್ರು. ಏನಂತ ನೋಡೋಕ್ ಹೋದ್ರೆ ಇದ್ರಲ್ಲೆಲ್ಲ ಜೇನುಹುಳಗಳಿದಾವಂತೆ. ನಾನು ಎಲ್ಲದರಲ್ಲೂ ಇದಾವೆ ಅನ್ಕೊಂಡಿದ್ದೆ, ಬಟ್ ಎಲ್ಲದರಲ್ಲೂ ಇಲ್ಲ. ಸೊ ಎರಡೇ ಬಾಕ್ಸ್ ಅಲ್ಲಿ ಇದಾರೆ ಇದಾವೆ. ಬಟ್ ಇವ್ರ ಬ್ರಾಂಚಸ್ ಎಲ್ಲ ಬೇರೆ ಕಡೆ ಇದೆ ಅಂತೆ. ಅಲ್ಲಿಂದ ಎಲ್ಲ ಹನಿನ ಪ್ರೊಡಕ್ಷನ್ ಮಾಡ್ಕೊಂಡು ತಗೊಂಬಂದು ಇಲ್ಲಿ ಸೇಲ್ ಮಾಡ್ತಾರೆ. ಫರ್ದರ್ ಇನ್ಫಾರ್ಮೇಶನು ಗಣೇಶ್ ಅವ್ರು ಕೊಡ್ತಾರೆ. ಸೊ ಕೊನೆ ತನಕನೂ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮಗೂ ಒಂದು ಐಡಿಯಾ ಬರುತ್ತೆ ಹೆಂಗೆ ಇದೆ ಇದೆಲ್ಲ ಅಂತೇಳಿ. ಸೊ ಇವ್ರ ಫಾರ್ಮ್ ಎಲ್ಲ ಬೇರೆ ಕಡೆ ಇದೆ, ಮತ್ತು ಬ್ರದರ್ಸ್ ಎಲ್ಲ ಸೇರಿ ಒಂದು ಒಳ್ಳೆ ಸ್ಟ್ರಾಟಜಿ ಮಾಡಿದ್ದಾರೆ. ಸೊ ಯಾರಾದರೂ ವಿಠಲ ದೇವಸ್ಥಾನ ಕಡೆ ಬಂದಾಗ ಇದನ್ನು ಚೆಕ್ ಮಾಡೋದು ಮರಿಬೇಡಿ, ಯಾಕಂದರೆ ಫ್ರೀಯಾಗಿ ಟೇಸ್ಟ್ ಮಾಡ್ಬೋದು, ಒಳ್ಳೆ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಮಾಡ್ತಾರೆ. ಅದರಲ್ಲಿ ನಮ್ಮ ಹಂಪಿಯಲ್ಲಿ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಈ ಜೇನುಹುಳಗಳನ್ನೆಲ್ಲ ಕೈಯಲ್ಲಿ ಹಿಡ್ಕೊಂಡು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಸಖತ್ತಾಗಿರುತ್ತೆ. ಇದು ನಂಗೆ ಜೆಂಟಲ್ ಆಗಿ ಒಳಗಡೆ ಇಟ್ಬಿಡೋಣ,
Mm-hmm.
ಯಾಕಂದ್ರೆ ಇದಕ್ಕೆ ಒಂದಕ್ಕೆ ಏನಾದ್ರೂ ನಾವು ಡಿಸ್ಟರ್ಬ್ ಮಾಡಿದ್ರೆ ಇದರಲ್ಲಿರ್ತಕ್ಕಂಥ ಆಂಟಿನಾಸ್ ಏನಿರ್ತವೆ ಅದೆಲ್ಲ ಆಕ್ಟಿವ್ ಆಗಿ ಒಂದರಿಂದ ಒಂದಕ್ಕೆ ಸಿಗ್ನಲ್ ಹೋಗಿ ಇರ್ತಕ್ಕಂಥ ಹನಿ ಎಲ್ಲ ಕಂಪ್ಲೀಟ್ ಆಗಿ ಎದ್ದು ಬಂದು ಅಟ್ಯಾಕ್ ಮಾಡ್ತವೆ.
Mm.
ಯಾಕಂದ್ರೆ ಇದೆಲ್ಲ ಗ್ರೂಪ್ ಆಗಿರ್ತವೆ, ಇವು ನಮ್ಮ ಥರ ಇಂಡಿವಿಜುವಲ್ ಆಗಿ ಅಟ್ಯಾಕ್ ಮಾಡಲ್ಲ. ಸೊ ಇದು ಹೆಂಗೆ ಅಂದ್ರೆ ಒಂದಕ್ಕೆ ಏನಾದರೂ ಡ್ಯಾಮೇಜ್ ಆಯ್ತು ಅಂತಂದ್ರೆ ಎಲ್ಲವೂ ಎದ್ದು ಬಂದು ಯುದ್ಧ ಮಾಡೋಕ್ಕೆ ರೆಡಿ ಆಗ್ತವೆ. ಸೊ ಹಂಗಾಗಿ ಇದ್ರ ಜೊತೆಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಮತ್ತೆ ಎಲ್ಲ ಹನಿನೂ ಈ ರೀತಿ ಇಟ್ಕೊಳಕ್ ಆಗಲ್ಲ, ಸೊ ಕೆಲವೊಂದು ಮಾತ್ರ. ಸೊ ಅದರಲ್ಲಿ ಇದು ಒಂದು
Actually, this is the male bee.
ಯಾವ್ದು? Where where is male bee?
One second. This one, that big one.
ಹಾಂ, ಬಿಗ್ ಒನ್. ಅಲ್ಲಿ ನೋಡಿ ಡುಮ್ಮ ಇದಾನಲ್ಲ.
It won't do anything. It it won't sting. It won't sting.
Okay,
There is no string for this male bees.
Okay. So ಇದು male bee, ಇದು
Uh, it won't. It won't. Mm, it won't bite.
ಇದು ಮೇಲ್ ಬಿ ಎಷ್ಟು ದೊಡ್ಡದಿದೆ ನೋಡಿ. ಇಷ್ಟರಲ್ಲಿ ಮೇಲ್ ಬಿ ಹೆಂಗ್, how you figure out that's a male?
There will be size in difference. Difference in size.
Okay okay
The male bee abdomen will be big in size.
okay.
These are all worker bees. These small bees.
The small ones workers.
Only worker bees will go out and collect honey.
Okay, male bee only they mating purpose.
Only for mating purpose. Yeah.
Queen where should where shall we?
Uh, there will be one queen bee in each box. I will show you.
So ಒಂದು ಈ ರೀತಿ ಪ್ಲೇ ಅಂದರೆ total this box only one queen.
Ah, this box, total box.
ಓ, ಈ ಟೋಟಲ್ ಬಾಕ್ಸಲ್ಲಿ ಒಂದು ರಾಣಿ ಜೇನಿರುತ್ತೆ, ಅದ್ರ ಜೊತೆಯಲ್ಲಿ ಇಲ್ಲಿ ಗಂಡು ದೊಡ್ಡ ದೊಡ್ಡದಾಗಿ ಏನು ಕಾಣ್ತಾ ಇದಾವಲ್ಲ, ಇದೆಲ್ಲ ಗ- ಗಂಡು ಜೇನಿದು.
Mm. Mm. Done.
So ಈ ಚಿಕ್ಕ ಚಿಕ್ಕದಾಗಿ ಕಾಣೋದೆಲ್ಲ ಇದೆಲ್ಲ ವರ್ಕರ್ ವರ್ಕರ್ ಬಿ ಅಂತಾರೆ. ಅಂದರೆ ಇದು ಎಲ್ಲ ಕೆಲಸ ಮಾಡ್ತಕ್ಕಂಥ ಆ, ಜೇನುಹುಳ. ಅಂದರೆ ಹೋಗೋದು, ಈ ಹನಿನ ಕಲೆಕ್ಟ್ ಮಾಡ್ಕೊಂಬರೋದು, ಇದರಲ್ಲಿ ಇಡೋದು.
Mm.
ಸೊ ಇದ್ರ ಕೆಲಸ. ಸೊ ಮೂರು ಥರ ಡಿಫ್ರೆಂಟ್ ಆದಂಥ ಹನಿ ಬೀಸ್ ಇರ್ತವೆ ನೋಡಿ ಇದರಲ್ಲಿ.
Mm. You can see that yellow color uh, thing inside the cells.
ಹಾಂ ಹಾಂ
These are pollen, pollen grains inside.
Pollen. Okay, what is use for that?
Pollen. Mm. Pollen. Pollen is one of the richest uh, protein content food. Second largest protein content food. That is collected from the flowers only.
Okay
Bees will collect that.
okay.
I will show you queen bee.
So ಆ ಬಾಕ್ಸಲ್ಲಿ ರಾಣಿ ಜೇನು ಹುಡ್ಕೋ ಸ್ವಲ್ಪ ಕಷ್ಟ ಆಯ್ತು, ಯಾಕಂದರೆ ಭಾಳ ಟೈಮಿಂದ ಅದನ್ನು ಎತ್ತೋದು ಇಳಿಸೋದೆಲ್ಲ ಮಾಡ್ತಾಯಿದ್ವಿ. ಅದರಿಂದ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಬೇರೆ ಒಂದು ಬಾಕ್ಸಲ್ಲಿ ಟ್ರೈ ಮಾಡ್ತಾಯಿದ್ದೀವಿ. ಸೊ ಈ ಬಾಕ್ಸಲ್ಲಿ ಈಗ ನಾವು ಚೆಕ್ ಮಾಡಿದ್ದು ಆಗಲೇ. ಸೊ ಪದೇ ಪದೇ ಅದನ್ನು ಆಗ್ಲಾಗ್ಲ ಡಿಸ್ಟರ್ಬ್ ಮಾಡ್ತಾಯಿದ್ರೆ ಅವು ಮತ್ತೆ ಡಿಸ್ಟರ್ಬ್ ಆಯ್ತು ಅಂದರೆ ನಮ್ಮನ್ನು ಡಿಸ್ಟರ್ಬ್ ಮಾಡ್ತವೆ. ಅದಕ್ಕಿಂತ ಮುಂಚೆ ಬೇರೆ ಬಾಕ್ಸ್ಗೆ ಹೋಗೋಣ ಅಂತೇಳಿ ಬಂದಿದ್ದೀವಿ ನೋಡಿ. ಗಣೇಶ್ ಅವರು ಹುಡುಕ್ತಾ ಇದ್ದಾರೆ ರಾಣಿ ಜೇನನ್ನು. So this one, ಹಾಂ, ಇಲ್ಲಿ ನೋಡಿ, ಇದು ಸ್ವಲ್ಪ ಬಾಲ ಸ್ವಲ್ಪ ದೊಡ್ಡದಿದೆ ಅಲ್ಲ, ಅದೇ ಇಲ್ಲಿ ಹೋಗ್ತಾ ಇದೆ ನೋಡಿ.
This one, that big one. Mm, queen bee. Mm.
ಇದೇ ರಾಣಿ ಜೇನು. ಇದಕ್ಕೇನಾದರೂ ಆಯಿತು ಅಂತಂದರೆ ಇದೆಲ್ಲ ಆ್ಯಕ್ಟಿವ್ ಆಗಿಬಿಡುತ್ತೆ.
These will, uh, queen bee will control all the worker bees.
Okay.
Uh, these will decide the that how they will collect honey.
ಹಾಂ ಹಾಂ so ಈ ರಾಣಿ ಜೇನಿದೆ ಇದೆ ಅಲ್ವಾ, ಇದೇ ಎಲ್ಲ ಒಂದು ಗ್ರೂಪನ್ನೆಲ್ಲ ಕಂಪ್ಲೀಟ್ ಆಗಿ ಹ್ಯಾಂಡಲ್ ಮಾಡೋದು.
Mm. For mm,
ಈ ವರ್ಕರ್ಸಿಗೆಲ್ಲ ಹೋಗಿ ಹೆಂಗೆ ಹನಿನ ತೊಗೊಂಬರೋದು ಅದೆಲ್ಲ ಇದೇ ಕಂಪ್ಲೀಟ್ ಆಗಿ ಓಕೆ ಟೀಚ್ ಮಾಡೋದು. ಸೊ ಇದಕ್ಕೇನಾದರೂ ಸ್ವಲ್ಪ ತೊಂದರೆ ಆಯಿತು ಅಂತಂದರೆ, ಇಲ್ಲಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಂದ್ಕೊಳ್ತೀನಿ.
mm.
ಇದೇನಾದರೂ ಸ್ವಲ್ಪ ತೊಂದರೆ ಆಯಿತು ಅಂತಂದರೆ ಇದೆಲ್ಲದು ಏನಿದೆ ಆ್ಯಕ್ಟಿವ್ ಆಗಿಬಿಡ್ತವೆ. ಯಾಕಂದರೆ ಎಲ್ಲದಕ್ಕೂ ಆ್ಯಂಟಿನ ಇರುತ್ತೆ, ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತವೆ ವೈಬ್ರೇಷನಿಂದ, ಎಲ್ಲ ಆ್ಯಕ್ಟಿವ್ ಆಗಿ ಆಗ ಯಾರು ತೊಂದರೆ ಕೊಡ್ತಾರೋ ಅವ್ರಿಗೆ attack.
Each mm, each day queen bee will lay eggs about uh, fifteen hundred to two thousand eggs per day in season, uh, peak season.
Oh, per day. Which sea which is the season for egg?
Yeah, uh, every day, every day it will lay eggs.
Every day fifteen hundred to two.
Uh, fifteen hundred to two thousand eggs. Mm.
ನೋಡಿ, ಇದು ಒಂದು ಹೊರಗಡೆ ಬಂದ್ಬಿಟ್ಟಿದೆ ಬಿಸಿಲಿಗೆ.
Mm, mm, mm.
Okay Ganesh, so we can just like put it back because of hot every bees are came out, all the bees are flying out.
<laughs> Yes, yes, yes. No. If they will disturb, <laughs> we will disturb.
ಹಾಂ, Yeah. So ಇದು ಇವತ್ತು ಗಣೇಶ್ ಅವ್ರು ನಮಗೆ ಕೊಟ್ಟಿರ್ತಕ್ಕಂಥ information.
Yes, yes.
So where you from?
I'm from Andhra.
So ಇವ್ರದ್ದು Andhra.
Uh, I have studied B S c Agriculture in Agra, Uttar Pradesh, and we have started this beekeeping before six years. Uh, and due to passion, we have started this beekeeping. And after that, uh, we, are, we have done many projects for NABARD and many agriculture uh, organizations also.
ಹ್ಞೂ
And after that, we are uh, providing this our own product to our customers, beloved customers.
Nowadays, uh, in market we are not getting the pure honey. So we are trying to give pure honey to beloved customers.
Yes, that's true. So how to figure out the pure honey? Is there is any
Yeah, there is a um, the main we need to give it to the laboratory.
laboratory? That is the main.
Um, and second one is by tasting it only we can we can get to know about ninety percent it is pure or not. Uh, whether if it is adulterated with synthetic sugars and all, it will crystallize by layer by layer.
Okay. ಇಲ್ಲಿ ಮೂರು ಬೇರೆ ಬೇರೆ ಆದಂಥ ಜೇನುತುಪ್ಪ ಇದೆ. ಸೊ ಪ್ರತಿಯೊಂದು ಜೇನುತುಪ್ಪದಲ್ಲೂ ಒಂದೊಂದು ಬೆನಿಫಿಟ್ ಇದೆ. ಸೊ ಒಂದೊಂದು ಟೈಮಲ್ಲಿ ಒಂದೊಂದು ಥರದಾದಂಥ ಜೇನು ಸಿಗುತ್ತೆ ಅಂತೆ. ಸೊ ಇಲ್ಲಿ ರೇರ್ ಜೇನು ಕೂಡ ಇದೆ, ಮತ್ತು ಕೆಲವೊಂದು ವೈಲ್ಡ್ ಜ ವೈಲ್ಡ್ ಹನಿ ಕೂಡ ಇದೆ. ಸೊ ಬೇರೆ ಬೇರೆ ಥರದಾದಂಥ three different kind of honeys ನೀವು ನೋಡ್ಬೋದು. ಬ್ರದರ್, ಈಗ ಈ ಹನಿ ಎದರಿಂದ ಕ್ರಿಯೇಟ್ ಆಗಿರೋದಂದ್ರಲ್ಲ ನೀವು, ಆಮೇಲೆ ಏನು ಲಿಚಿ ಫ್ಲವರಿಂದಲ್ಲ, ಏನಾದರೂ ಹೆಲ್ತ್ ಬೆನಿಫಿಟ್ ಇದೆಯಾ ಅದರಿಂದ?
ಲಿಚಿ ಫ್ಲವರಿಂದ ಕಲ್ ಹೌದು, ಲಿಚಿ ಫ್ಲವರಿಂದ ಕಲೆಕ್ಟ್ ಮಾಡಿರೋದು. ಇದರಲ್ಲಿ ಇದು ಬೋನ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ರಿಚ್ ಆ್ಯಂಟಿ ಆಕ್ಸಿಸೈಡ್ ಇರುತ್ತೆ, ಇಮ್ಯುನಿಟಿ ಬೂಸ್ಟರ್ ಇರುತ್ತೆ ಇದರಲ್ಲಿ.
ಹಾಂ ಹಾಂ
ಇದು ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿ ತಿಂತಾರೆ ಅವರು ಇದು, ಯಾಕಂದರೆ ಇದು ತುಂಬ ಚೆನ್ನಾಗಿ ಸ್ವೀಟ್ ಆಗಿರುತ್ತಲ್ವ, ಅದಕ್ಕಂತಲೇ.
ಹೌದಾ? ಓಕೆ. ಸೊ ಮಸ್ತ್ ಇದು.
Lychee flavor.
ಇದು ಬಂದ್ಬಿಟ್ಟು ಕರಂಜ್ ಫ್ಲವರ್ ಅಂತ. ಕರಂಜ್ ಫ್ಲವರ್ ಅಂದರೆ ಹೊಂಗೆ ಮರ ಹೂವು ಅಂತ ಇಲ್ಲಲ್ಲ, ಅದರಿಂದ ಕಲೆಕ್ಟ್ ಮಾಡೋದು.
ಹಾಂ,
ಪರ್ಟಿಕ್ಯುಲರ್ಲಿ ಸಿಂಗಲ್ ಫ್ಲವರ್ ಹನಿ ಇದು.
ಹೌದಾ?
ಇದು ಸ್ಕಿನ್ಗೆ ಜಾಸ್ತಿ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೋದು ಡೈರೆಕ್ಟಾಗಿ.
ಹ್ಞೂ
ಇದು ನಮಗೆ ಇನ್ಸೆಕ್ಟ್ಸ್ ಏನಾದರೂ ಅಲ್ಸರ್ಸ್ ಇರ್ತಾವಲ್ಲ, ಅದೆಲ್ಲ ಕ್ಯೂರ್ ಮಾಡುತ್ತೆ ಇದು.
ಹಾಂ, ಓಕೆ. ಮತ್ತು ಇದು ವೈಲ್ಡ್ ಹನಿ.
ಇದು ಬಂದ್ಬಿಟ್ಟು ವೈಲ್ಡ್ ಹನಿ. ಇದು ಬೆಸ್ಟ್ ಹನಿ ಅಂತ ಸಜೆಸ್ಟ್ ಮಾಡ್ತೀನಿ ನಾನು. ಯಾಕಂದರೆ ಝೀರೋ ಹ್ಯೂಮನ್ ಟಚ್ ಇರುತ್ತೆ ಇದರಲ್ಲಿ. ಝೀರೋ ಹ್ಯೂಮನ್ ಟಚ್ ಮೀನ್ಸ್ ಅಂದರೆ ಹೆಂಗಂದರೆ, ಇವಾಗ ಫಾರೆಸ್ಟಲ್ಲಿ ಹೋಗ್ಬಿಟ್ಟು ಆ ಫ್ಲವರ್ಸ್ನ ಯಾರೂ ಟಚ್ಚು ಮಾಡಲ್ಲ.
ಹ್ಞೂ ಹಾಂ
ಮತ್ತು ಇದು ಪೆಸ್ಟ್ ಪೆಸ್ಟಿಸೈಡ್ಸ್ ಇರ್ತಾವಲ್ಲ, ಅದು ಯಾರೂ ಹೊಡಿಯಲ್ಲ.
ಹಾಂ ಹಾಂ
ಝೀರೋ ಹ್ಯೂಮನ್ ಟಚ್ ಇರುತ್ತೆ ಇದು. ಇದರಲ್ಲಿ bad cholesterol bad cholesterol burn ಆಗುತ್ತೆ.
ಹಾಂ
ಇದು ಚೆನ್ನಾಗಿ ಅಂದರೆ ಬೆಸ್ಟ್ ಅಂತ ಯಾವುದಂದ್ರೆ ನಾನು ವೈಲ್ಡ್ ಹನಿನೇ ಸಜೆಸ್ಟ್ ಮಾಡ್ತೀನಿ ನಿಮಗೆ.
ವೈಲ್ಡ್ ಹನಿ ಸಜೆಸ್ಟ್ ಮಾಡ್ತೀರಾ? ಓಕೆ. ಇದು ರೇರ್ ಹನಿ.
ಇದು rare and premium honey, Niger ಫ್ಲವರಿಂದ collect ಮಾಡಿರೋದು. ನೈಜರ್ ಫ್ಲವರ್ ಮೀನ್ಸ್ ಒಂದು ಆಯುರ್ವೇದಿಕ್ ಆಯಿಲ್ ಸೀಡ್ ಫ್ಲವರು.
ಹ್ಞೂ
ಇದರಲ್ಲಿ ಲೋ ಆ್ಯಸಿಡಿಕ್ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಮತ್ತು ಮುದುಕರು ಇರ್ತಾರಲ್ಲ, ಅವರಿಗೆ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಇದು ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅವರು one one year two years ಇರ್ತಾರಲ್ಲ, ಅವರು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು.
ಓಕೆ. ಸೊ ಇದೆಲ್ಲ ಹೆಂಗೆ ಯೂಸ್ ಮಾಡೋದು?
ಆ್ಯಕ್ಚುಲಿ ಹನಿ ಬಂದು ತಿನ್ನೋಕ್ಕೆ, ಕುಡಿಯೋಕ್ಕಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ವಾಟ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಲೆಮನ್ ಜೊತೆ ಲೆಮನ್ ಟೀ, ಗ್ರೀನ್ ಟೀ ಅಂತ ಹೇಳ್ತಾರಲ್ಲ, ಗ್ರೀನ್ ಸ್ಕ್ಯಾನ್
ಸೊ ನಮ್ಮ ಮಾವ ಒಂದು ಹನಿನ ಬೈ ಮಾಡಿದರು, thousand
Fine.
Five hundred.
five hundred, fifteen hundred
ಎಷ್ಟು ಗ್ರಾಮ್ ಅದು?
Fifteen.
ಎಷ್ಟು ಗ್ರಾಮು?
market.
ఇది తీయడానికి కష్టం, ఇది
One K G.
ಹ್ಞೂ
అవైలబిలిటీ తక్కువ ఉంటుంది.
ಅದೇ ಅವೈಲಬಿಲಿಟಿ తక్కువ.
ಸೊ ಇದು ಇಯರ್ಲು ತ್ರೀ ಮಂತ್ಸಾ?
ఇది rare, only one.
only twenty five days.
ಓ, ಒಂದು ಇಯರಲ್ಲೇ ಟ್ವೆಂಟಿ ಫೈವ್ ಡೇಸ್ ಮಾತ್ರ ಈ ಹನಿ ಸಿಗೋದು ಇದು.
ನಾವು ಟೆಡಿ ಬಿಯರ್ ತಿನ್ ಬಿಯರ್ ತಿನ್ನೋದೇ ನಾವು ತಿನ್ನೋದು.
ಹಾಂ, ಸೊ ಇದು ಎವ್ರಿ ಎವ್ರಿ ಟೈಮ್,
ಅಂದರೆ ಇದು ಒನ್ ಇಯರ್, ವರ್ಷದಲ್ಲಿ ಎರಡು ಸಲ ಸಿಗುತ್ತೆ ಅಷ್ಟೆ.
ಸ್ಕ್ಯಾನ್ ಎಲ್ಲ ಇದೆ
ಇದು ವರ್ಷದಲ್ಲಿ ಎರಡು ಸಾರಿ, ಅದು
ಇದು ಓನ್ಲಿ ಒನ್
ಬ್ರೋ. ಇವಾಗ ಇದೆಲ್ಲ ಟ್ರೈ ಮಾಡಿರ್ತೀವಿ ಅನ್ನೋಕ್ಕಿಂತ ಇದು ಯಾವುದು, ಯಾವ ಊರು ಬ್ರೋ ಇದು?
ಒನ್ ಟೈಮು. ಹ್ಞೂ
ಆಫ್ರಿಕಾ.
ಇಂಡಿಯಲ್ಲಿ
కనిపిస్తాయి.
ಹಾಂ
ಹಾಕ್ಕೋಬಾರ್ದು. ಬಸ್ಟ್ ಹನಿ ಏನಕ್ಕಂದರೆ ತಿನ್ನೋಕ್ಕೆ, ಕುಡಿಯೋಕ್ಕಲ್ಲ.
ಹಾಂ
ಹನಿ ತಿನ್ನಬೇಕಂದ್ರೆ ನೀವು ಕೈಯಲ್ಲಿ ಹಾಕ್ಕೊಂತೀನಿ, ಇಲ್ಲಾಂದರೆ ಚಪಾತಿ, ಬ್ರೆಡ್, ಫ್ರೂಟ್ಸಲ್ಲಿ ಹಾಕ್ಕೊಂಡು ತಿನ್ನಿ.
ಅದರಿಂದ ಹೆಲ್ತ್ ಬೆನಿಫಿಟ್ ಇರುತ್ತೆ. ಹಾಟ್ ವಾಟ್ರು ಸುಮ್ಮನೆ ಅದೆಲ್ಲ.
ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಹಾಟ್ ವಾಟ್ರಲ್ಲಿ ಹನಿ ಹಾಕಿದ್ರೆ ಏನಾಗುತ್ತೆ, ಅದರಲ್ಲಿರೋ ಮೆಡಿಸನ್ ಬೆನಿಫಿಟ್ಸ್ ಎಲ್ಲ ವ್ಯಾನಿಷ್ ಆಗಿಬಿಡುತ್ತೆ.
ಓಕೆ,
ಲೆಮನಲ್ಲಿ ಟೀ, ಲೆಮನ್ ಟೀದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಲೆಮನ್ನೇ ಒಂದು ಆ್ಯಸಿಡು, ಆ್ಯಸಿಡ್ ಮತ್ತು ಹನಿನೂ ಒಂದು ಆ್ಯಸಿಡು. ಆ್ಯಸಿಡ್ ಆ್ಯಸಿಡ್ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ?
ಬ್ಲಾಸ್ಟ್ ಆಗುತ್ತೆ.
ಅಷ್ಟೇ. ಹನಿ ಯಾವಾಗಲೂ ತಿನ್ನೋಕ್ಕೆ ಯೂಸ್ ಮಾಡಿ, ಕುಡಿಯೋಕ್ಕಲ್ಲ.
ಓಕೆ, ಸೊ ಹೇಳಿದ್ದು ಕೇಳಿದ್ರಲ್ವಾ, ಇವರು ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಇವ್ರು ಏನು ಎಜುಕೇಷನ್ ಮಾಡಿದ್ದಾರೆ ಹನಿ ಅಲ್ಲಿ ಅಂತೇಳಿ ಕೇಳೋಣ ಬನ್ನಿ. ಸೊ ಇದ್ರ ಬಗ್ಗೆ ಹೇಳ್ತಾ ಇದ್ದಾರಲ್ಲ ಸರ್, ಏನು ನೀವೇನಾದರೂ ಎಜುಕೇಷನ್ ಮಾಡಿದ್ದೀರಾ?
ಹೌದೌದು, ಅಗ್ರಿಕಲ್ಚರ್ ಬಿ ಎಸ್ ಸಿ ಮಾಡಿದ್ದೀನಿ ನಾನು.
ಅಗ್ರಿಕಲ್ಚರ್ ಬಿ ಎಸ್ ಸಿ ಮಾಡಿದ್ದೀರಾ?
ಹೌದು ಹೌದು,
ಸೊ ಓಕೆ, ಎಲ್ಲಿ ಮಾಡಿದ್ದೀರಾ?
ಆಗ್ರಾದಲ್ಲಿ ಮಾಡಿದ್ದು.
ಆಗ್ರಾದಲ್ಲಿ.
ಹೌದು
ಸೊ ಹಂಗಾಗಿ ಇದ್ರ ಬಗ್ಗೆ ನಿಮಗೆಲ್ಲ ನಾಲೆಡ್ಜ್ ಇದೆ ಅಂತೇಳಿ ಗೊತ್ತಾಯ್ತು.
ಹೌದೌದು, ಒಂದು ಪ್ಯಾಷನ್ ಆಗಿ ಇದು ಬೀ ಕೀಪಿಂಗ್ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಬೀ ಕೀಪಿಂಗ್ ಎಷ್ಟು ಎಷ್ಟು ವರ್ಷ ಆಯಿತು?
ಹೌದು, ಒಂದು ಟೂ ಇಯರ್ಸ್ ಆಯಿತು ನಾವು.
ಟೂ ಇಯರ್ಸಿಂದ ಮಾಡ್ತಾಯಿದ್ದೀರಾ. ಸೊ ಏ ಯಾವ್ಯಾವ ಕಡೆ ಇದೆ ನಿಮ್ಮದು? ಅಂದರೆ ಈ ಬ್ರಾಂಚಸ್ ಯಾವ್ಯಾವ ಕಡೆ ಇದೆ, ಎಲ್ಲೆಲ್ಲಿ ಇದೆ?
ನಮ್ಮದು ಬ್ರ್ಯಾಂಚಸ್ಸು ಏನೂ ಇಲ್ಲ, ಇಲ್ಲಿ ಸ್ಟಾರ್ಟ್ ಇದು ಮಾಡಿದ್ದೀವಿ.
ಹಾಂ,
ಅಂದರೆ ಫಾರ್ಮ್ಸ್ ಇದ್ದಾವೆ ನಮಗೆ, ಔಟ್ಲೆಟ್ ಇದೊಂದೇ ಇರೋದು.
ಓ ಔಟ್ಲೆಟ್ ಇದೊಂದೇ ಇರೋದು.
ಹೌದು, ನಮ್ಮ ಓನ್ ಬ್ರ್ಯಾಂಡಿಂಗ್ನ ನಾವೇ ಪ್ರಮೋಟ್ ಮಾಡ್ಕೊತೀವಿ.
ಸೊ ಸೂಪರ್ ಸೂಪರ್, ಅದು ಕೂಡ ಒಳ್ಳೆಯದೇ.
ಹೌದು.
ಸೊ ಸರ್ ಮತ್ತೆ ಹೇಳಿ, ಮತ್ತೆ ಎಷ್ಟು ಜನ ನೀವೇನು ಬ್ರದರ್ಸಾ, ಫ್ಯಾಮಿಲಿನಾ?
Sir, yeah, actually we are like brothers only, sir. Um, brothers, and we uh, we have started before six years, like in production.
Oh brothers. ಹಾಂ
Uh, we have done many projects for NABARD also.
ಹಾಂ,
And after that, uh, we are planning. We have planned to our own production, own product we are selling, like in like in beekeeping,
own product. So
Main thing how to use people.
ಹ್ಞೂ Honey.
honey.
So ಈಗ ನೀವು ಇದ್ರ ಬಗ್ಗೆ ಎಜುಕೇಷನ್ ತೊಗೊಂಡು ಇವರು ಮಾಡ್ತಾ ಇದ್ದಾರೆ.
Mm-hmm.
ಇವ್ರು ಮಾಡೋದು ಸುಮ್ಮನೆ ಏನೋ ಹನಿ ಕ ಫಾರ್ಮಿಂಗ್ ಮಾಡಿ ಮಾಡ್ತಾ ಇರೋದಲ್ಲ. ಸೊ ಮೇನ್ ಇದ್ರ ಬಗ್ಗೆ ಎಜುಕೇಷನ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಯಾವ ರೀತಿ ಹನಿ ಬೀನ ರೆಡಿ ಮಾಡಬೇಕು ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಇವರು ಈ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಇದ್ರ ಹೆಲ್ತ್ ಬೆನಿಫಿಟ್ ಏನೇನಿದೆ, ಹೆಂಗೆ ಯೂಸ್ ಮಾಡಬೇಕಂತ ಕೂಡ ಇವ್ರು ಹೇಳ್ತಾ ಇದ್ದಾರೆ ಆ್ಯಸ್ ಅ ಸ್ಟಡಿ ಪ್ರಕಾರ. ಸೊ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಹಾಟ್ ವಾಟ್ರಲ್ಲಿ ಹಾಕೊಳ್ಳೋದು, ಲೈಮನ್ ಹನಿ ಅಂತ ಕುಡಿಯೋದು, ಅದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಸ್ವೀಟ್ನೆಸ್ ಬರುತ್ತೆ ಅಂತೆ. ಬಟ್ ಅದರಿಂದ ಬೆನಿಫಿಟ್ ಏನಾಗಲ್ಲ. ಏನಂದರೆ ಶುಗರ್ ಬದಲು ಅದನ್ನು ಯೂಸ್ ಮಾಡೋ ಥರ ಆಗುತ್ತೆ, ಅಷ್ಟು ಬಿಟ್ಟರೆ ಏನಿರಲ್ಲ ಅಲ್ವಾ ಸರ್?
Uh, so in Kannada and
ಹಾಂ,
Actually hot water hockey use ಮಾಡ್ಬೋದು.
English.
ಎತ್ತಿದ್ದೀನಿ ನೋಡ್ಬೋದು ಎಷ್ಟೊಂದು ಜೇನುಹುಳ ಇದಾವೆ ಅಂತೇಳಿ. ಏನು ಇಷ್ಟು ಧೈರ್ಯದಿಂದ ಹಿಡ್ಕೊಂಡಿದ್ದೀನಿ ಅಂತಂದರೆ ಹಿಡ್ಕೊಳೋ ಒಂದು ರಿದ ವಿಧಾನ ಇರುತ್ತೆ.
Mm-hmm.
So ನಾವು ಹೆಂಗ್ ಬೇಕಂಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದರೆ ಇವು ನಮ್ಮನ್ನ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತವೆ. <laughs> ಸೊ ಜೆಂಟಲ್ ಆಗಿ ಕೈಯಲ್ಲಿ ಎತ್ಕೊಂಡಿದ್ದಾರೆ.
All has all has to go to hospital. <laughs>
ಹಾ, ಇದೆಲ್ಲ ಕಡಿದ್ರೆ ಕಂಪ್ಲೀಟ್ ಆಗಿ ಮತ್ತೆ ನಾವು ಹಾಸ್ಪಿಟ್ಲಲ್ಲಿ admit fix. <laughs>
This is like a domestic uh, honeybees, no, not that much uh, reactive.
If ten to twenty if it's bite
Uh, if it bite also, it won't uh, that affect that much.
happen that.
Mm.
Okay,
This is like a medium honeybees.
ಸೊ ಇದು ಮೀಡಿಯಂ ಹನಿ ಅಂತೆ, ಹನಿ ಬಿ ಅಂತೆ ಹುಳ.
E- Italian bee, European breed.
it European breed ಇದು.
Uh, no,
ಹನಿ ಕೂಡ ಅದರಿಂದ ಬ್ರೀಡ್ ಮಾಡಿದ್ದಾರೆ.
Apis mellifera. Its name is Apis mellifera.
Apis mellifera.
Mellifera. Mm.
ಸ್ವಲ್ಪ ಕಷ್ಟ ಆಗ್ತಿದೆ ಹೆಸರು ಹೇಳಕ್ಕೆ.
<laughs>
ಸೊ ಓಕೆ,
ಇದಾಗಿತ್ತು ಈ ದಿನದ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಇನ್ನೊಂದು ವಿಡಿಯೋ.